ಅಂದನಿ ಮಾಡ್ಕೊಡಾನೆ ಅವ್ವ ನನ್ನ ರಾಜ. ಹೋಗ್ ಬರ್ತೆ ಎಲ್ಲ ಫ್ಯಾನ್ಸ್ ಹೊಡ್ರಿಕೆ ಅವರು.
ಆರಾಮ್ ಸರಿ.
ಸುಸ್ವಾಗತ ಸುಸ್ವಾಗತ my dear battalions, ನಿಮ್ಮ Golden loki guys. ಇದು ನಮ್ಮ ಊರ್ದು ಹತ್ರ ಇರೋ ಕೆರಿದರಿ, ಪೂರ ಎಲ್ಲ ಬತ್ ಹೋಗ್ಬಿಟ್ಟದ. ಸೊ ಗೈಸ್, ಇವತ್ತು ಫಸ್ಟ್ ಗೇರ್ ಹಾಕೊಂಡು ನಾ ಎಲ್ಲಿ ನಡ್ದೇನ್ರಿ ಅಂತಂದ್ರೆ ಚುಡೋಪ ನಡ್ದೇನ್ರಿ. ಗಾಡಿಗೆ ಒಂದು ಬ್ಯಾಟ್ರಿ ಹಾಕ್ಸತ್ರಿ, ಅದ್ರ ಸಂಬಂಧ ಹಾಕ್ಸ್ಬೇಕಂದ್ರೆ. ಬಟ್ ಇವಾಗ ಒಂದು ಬ್ಯಾಟ್ರಿ ಒಂದು ಹಾಕ್ಸ್ರೆ ಅಲ್ಲಿ ಕ್ಲಿಯರ್ ಐತ್ರಿ ಗಾಡಿ. ಈಗ ಸ್ವಲ್ಪ ಕಾರ್ ಓಡಿಸ್ಲಕ್ಕ ಮನ್ಸು ಹೊಡಿದ್ರಿ ನನಗೆ. ಸೊ ಟೈರ್ ಹಾಕ್ಸಿ ಹಿಡಿದು ಗೈಸ್. ಸೊ ಇವಾಗ ಚುಡೋಪ ನಡ್ದಿರ ಮೂರು ಸಮೀಪ ಊರಿಗೆ ಹೋಗಿ ಕೆಲ್ಸ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕೇನಿಲ್ರಿ. ದುಡ್ಡು ಕೊಡೋರು ಸ್ವಲ್ಪ ಡಿಲೇ ಮಾಡ್ಲತ್ತಾರ, ಭಾಳ ಡಿಲೇ ಮಾಡ್ಲತ್ತಾರ. ಸ್ವಲ್ಪ ಅದ್ರ ಸಂಬಂಧ ಸ್ವಲ್ಪ ಸುತ್ತಾಡೋದು ಹಾಕ್ಯದ. ಹಂಗೆ ಅಲ್ಲಿ ರವಿ ಯಾರದ್ರಿ, ರವಿ ಕಾಕಾಗ Accident ಆಗಿದ್ರಿ. ಅವ್ರಿಗೆ ಹೋಗಿ ಮಾತಾಡ್ಸೋರ ಮತ್ತೆ ಏನು Accident ಆಯ್ತು, ನೀನೇ ಸರ್ ಆಗಿದೆ. ಇವ ನಮ್ಮ ಕ್ಲಾಸ್ಮೇಟ ನೋಡ್ರಿ ವಿಜಯ, ಇಲ್ಲ ಹೆಂಗ್ ಕೆಳಗೆ ಕುಂತ ನೋಡ್ರಿ ಇವ. ಡ್ಯಾನ್ಸ್ ನಮ್ಮ ಹೊಟ್ಟೆ ಏಟ್ ಉರ್ಸ್ತಾರ ನೋಡ್ರಲ್ಲ. ಉರ್ಸ್ ಉರ್ಸ್ ಮಗ ಉರ್ಸ್. ನಮ್ಮ ರಾಜಶೇಖರ್ ಭೇಟಿ ಎಲ್ಲ ಬಂದಿದ್ರಿ. ಯಾಕಂತಂದ್ರೆ ನಂಗೆ 23 ತಾರೀಕೇನೋ ಬೆಂಗಳೂರು ಹೋಗೋದ ರೀ. ಯಾಕಂದ್ರೆ ಸ್ವಲ್ಪ ಬಿಸ್ನೆಸ್ ಪರ್ಪಸ್ ಹೋಗೆಲ್ಲ ತಿರ್ಗಾಡ ಬರೋದ. ಅದಕ್ಕೆ ಅವನಿಗೆ ಕಟಿಂಗ್ ಮಾಡಿಸ್ಕೋಬೇಕಂತಿದ್ದ. ಬಟ್ ಅವ ಏನೋ ಕಾಂಪಿಟೇಟಿವ್ ಓದ್ಲಕ್ಕ, ಸಾರಿ, ಬ್ಯಾಂಕ್ ಎಕ್ಸಾಮ್ ಓದ್ಲಕ್ಕ ಅಲ್ಲಿ ಹೋಗ್ಲತ್ತಾನ ರೀ ಹೈದ್ರಾಬಾದ್. ಲಿವ್ ಮೇಲೆ ಅಂತ. ಸೊ ಅದಕ್ಕೆ ವಾಪಸ್ ಮಾಡಿದೇನೆ ರೀ. ಗೈಸ್, ಎಲ್ರಿಗೂ ಒಂದೊಂದು ಪ್ಯಾಷನ್ ಅದ ರೀ, ಎಲ್ರಿಗೂ ಒಂದೊಂದು ಏಮ್ ಅದ, ಎಲ್ರಿಗೂ ಒಂದೊಂದು ಗುರಿ ಅದ. ನನಗೂ ಒಂದಲ್ರಿ, ಭಾಳ ಗುರಿಗಳು ಅವ. ಅದ್ರ ಬಗ್ಗೆ ನಾನು ಭಾಳ ಮಾಡೀನಿ. ಬಟ್ ಇವಾಗ ನಮ್ಮ ತಾಯಿಗೆ ಹುಷಾರಿಲ್ಲ ಸಂಬಂಧ ಎಲ್ಲ ಅಲ್ಲಿಗೆ ಹೋಲ್ಡ್ ಆಗ್ಯದ ಅನ್ನೋದಕ್ಕಿಂತ ನನಗೆ ಎಲ್ಲಾನೇ ಮರ್ತು ಹೋಗ್ಬಿಟ್ಟಿದ್ರಿ. ನಾ ಏನು ಮಾಡ್ಬೇಕಲ್ಲ ಇದೆ, ಯಾಕ ಏನು ಸುದ್ದಿ ಎಲ್ಲ ನೆನಪು ಹೋಗ್ಬಿಟ್ಟಿದ್ರಿ. ನಮ್ಮ ತಾಯಿ ಎಲ್ಲಕ್ಕ ಫುಲ್ ಸ್ಟಾಪ್ ಆಗ್ಬಿಟ್ಟಿದ್ರಿ. ನಮ್ಮ ರಾಜ ಹೋಗಿ ಬ್ಯಾಂಕ್ ಕೋಚಿಂಗ್ ತೊಗೊಳತನ ತೊಗೊಳ್ರಿ, ಅವ್ನಿಗೆ ಆಲ್ the best ಹೇಳಿ. ರವಿ ಬಲ್ ಹೋಗದ್ರಿ, ಒಬ್ರಿಗೆ Accident ಆಗ್ಯದ. ಗಾಡಿಯಲ್ಲಿ ಹಚ್ಚೇನ್ರಿ, ನಾವು ಒಂದು ತಾಸು ಬೇಕಂದ್ರಿ. ಯಾಕಂದ್ರೆ ಅವ್ರ ಬಲ್ಲಿ ಇಲ್ಲ, ಸ್ಟಾಕ್ ಇಲ್ರಿ ಬ್ಯಾಟ್ರಿ. ಅಲ್ಲೇ ಒಂದು ತಾಸು ನಿಂದ್ರಸ ಅಂತ ಹೇಳ್ಯಾರ. ಸೊ ಅದಕ್ಕೆ ಗಾಡಿ ಎಲ್ಲೇ ಬಿಟ್ಟು ರವಿ ಬಲ್ ನಡ್ದಿ ನಡ್ಕೋತ. 3000 ಅಂದ್ರೆ ಅವ್ರು ಕೊಲ್ಲ ಅಂದ್ರು, 3200 ಅಂದ್ರೆ ಓಕೆ ಅಂದ್ರು. ಸೊ ಹಾಕ್ಸ್ಕೊಂಬ್ರಿ, ಯಾಕಂದ್ರೆ ಬ್ಯಾಟ್ರಿ ಇಂಪಾರ್ಟೆಂಟ್ ಅಲ್ರಿ. ಎಲ್ಲ ಸಿಕ್ಕಲ್ಲೇ ಬಂದ್ ಬಿತ್ರಿ ಅಲ್ಲಿ ಗಾಡಿ. ರಾಜಶೇಖರ್ ಬಲ್ ಹೋಗಿದ್ ಅಲ್ಲಿ ಬಂದ್ ಬಿತ್ತು. ಅವ್ರನ್ನ ಹೋಗ್ರು ಮಸ್ತ್ ಸ್ಟಾರ್ಟ್ ಆಯ್ತು ಅದಕ್ಕೆ. ಮಾಡ್ಕೊಂಡ್ರಿ ನಿನ್ನಾರು ಚಲೋ ಇದ್ದಲ್ಲ ರಾಜ.
ಬಿಟ್ಟು ಹೋಗಿ ಆಗ್ಯದ ರಾಜ.
ಯಾಕಾಯ್ತು ರಾಜ?
ಯಾರೊಬ್ಬ ರೂಟ್ ಕೇಳಲ್ಲ ಕಾರಣ ಅವ್ರಿಗೆ ತಿರ್ಸ್ಕೊಂಬಂದ್ರ ಗಾಡಿ ತಿರ್ಸ್ಕೊಂಡ್ ನಿಂದಿರ್ತಾರ. ನಮ್ಮ ಊರ ಬಂದು ಹಚ್ಚರಿಸಿದ್ದ ಕಾಲಿಗೆ.
ಕಾಲಿಗೆ ಹೋಗ್ತಾರ, ಮೂಳೆ ಮುರಿದದ.
ಮೂರ್ ದಿನ ಕಿಡೋದು.
ಅಂದನಿ ಮಾಡ್ಕೊಡಾನೆ ಅವ್ವ ನನ್ನ ರಾಜ.
No comments.
ಖರಾಬ್ ಇರ್ತಾರ. ನಾ ನಿರ್ಣಯದಾಗ ಭೇಟಿಯಾಗಿ ಪಾಪಡ್ ಅದು ತಿನ್ಸಿದ್ರಿ ನಾನೇ ರೊಕ್ಕ ಕೊಟ್ಟು. ತಿನ್ಸಾಗಿದ್ಮೇಲೆ ಹೋಗೋ ಟೈಮ್ Accident ಆಗ್ಯದ.
ರೊಕ್ಕ ನಾ ಕೊಟ್ಟಿನೋ.
ಅದೇ ಕೊಟ್ರಪ್ಪ Accident ಆಯ್ತು, ಕಾಲು ಮುರಿದೋಗೋದು ಮುರಿದಿಲ್ರಿ, ಜೀವ ಹೋಗೋದು ಹೋಗಿಲ್ರಿ. ರಿಪೋರ್ಟ್ ಬಂದದ, ನಾರ್ಮಲ್ ಅದ ನಾ ಸದ್ಯ. ಯಾಕಂದ್ರೆ ಮನೆಗೆ ಇದು ಒಂದೇ ಅದ ರೀ ಗಣಸ್, ಇದು ಹೋಯ್ದ್ರ ಮನೆಗೆ ಕೊಂಪಿ. ಅದಕ್ಕೆ ಹುಷಾರ್ ಸಂಗಡ ಇರ್ಬೇಕು. ಹುಷಾರ್ ಸಂಗಡ ಇದ್ರ ಬಿ ಏನಾಗದ ಐತದೆ ಅದು ರಮೇಶ್.
ನನ್ನ ಇಂತರ್ ಬಂದ್ ಹೊಡ್ದಾನ ಅವ.
ಯಾಟ್ ಹಾ ಹಾ, ಏನ್ ಮಾಡ್ತೀರಿ ನೋಡ್ರಿ.
ನನ್ನ ಇಂತರ್ ಬಂದ್ ಹೊಡ್ದಾನ. ಮತ್ತೆ
ಆಗ ಟೈಮಿಗೆ ಐತೆ ರವಿ ಬಿ ಅವಾಗ ಐತದ ಹಿಂಗೆ.
ಏ ಬರೋತಿ.
ರಮೇಶ್ಗೆ ಇಲ್ಲಿ ಮ್ಯಾಗಿನ ತುಟ್ಟಿನಿಲ್ರಿ, ಅವ್ ಅಲ್ಲಿ ಯಾವಾಗ ಬಿ ಹಂಗೆ ಇರ್ತ ನೋಡ್ರಿ. ಈಗ ಸೇಮ್ ಯಾವಾಗ ಬಿ ಮುಚ್ಚಲೆ ಅವು.
ಯಾವಾಗ ಬಿ ಒಟ್ಟು 34 36 ಹಲ್ ಕಾಣ್ತೇವ.
ಹಾ, ಏಯ್ ಯಾಕೋ ಪಾರ ಅಳತನ್ರಿ, ತಕ್ಲೀಫ್ ಆಗ್ಲತ್ತವ ನೀ ಪಾಪ ನೀ ಏನಾಗ್ಲತ್ತ? ಅದಕ್ಕೆ ಸಿಗರೇಟ್ ಬಿಗಬಾರ್ದಂತ ಅವನು.
ಅವನೇ.
All the best, all the best ಅಣ್ಣ, ಆಲ್ the best. ಇನ್ನ ಏನಾರ ಮುರ್ಕೋರಿ, ಇನ್ನ ಎಲ್ಲ ಏನೇನೋ ಮುರ್ಕೊಂಡು ಹೋಗ್ರಿ ಒಳಗೆ. ನಮ್ಮೂರ್ ಹಾಸ್ಪಿಟಲ್ದಾಗ ಪೇಷಂಟ್ ಹಿಂಗೆ ಮಕ್ಕೊಂಡು ಇಲ್ಲೇ ಉಳ್ತಾರ ನೋಡ್ರಿ.
ಉಳ್ಬಾರ್ದು ಮತ್ತ್ ಸಣ್ಣ ಹೋಗೋದು.
ಈಗ ಪೇಷಂಟ್ ಬ್ಯಾರೆದ್ರ ಹೇಳ್ತಿದೆ, ಏ ನೀವೇ ಉಳಲ್ರಿ, ಇಲ್ಲ ಬ್ಯಾರೆದ್ರ ಹೇಳ್ದೆ ಹಿಂಗೆ ಮಲ್ಕೋತಾರಕ್ಕ ಹಿಂಗೆ ಹೋಗ್ತಾರೆ ಚಿಕನ್ ಹಿಂಗೆ.
ಉಗುಳಲ್ಲ ಹಂಗ. ಬೇರೆದವಳ ನಾ ಉಗುಳ.
ಇದು ಗ್ಲುಕೋಸ್ ಹಚ್ಚೋ ಸ್ಟ್ಯಾಂಡ್ ಅದ ರೀ ಇದು. ಏನಂದಿ ಏನಂದಿ ಏನಂದಿ?
अभी भी मैं हार नहीं मानी, ಎಲ್ಲ ನಿನ್ನ ಮನುಷ್ಯ ಇಲ್ಲಿ ಎಲ್ಲ ಆರಾಮಿದ್ದೀನಿ.
ಅಂದ್ರೆ ಒಂದ್ 5 ವರ್ಷ ಹಿಂದೆ SDA FDA ಐತೆ ಅಂದಿನ್ರಿ. ಪೂರಾ ಹಿಂಗ ಆಗಿದ್ದೇನೆ ಅಂತ ಹೇಳೇನ್ರಿ ಎಲ್ಲರಿಗೆ, ಆಗಿದ್ದೇನೆ ಊರಾಗ ಎಂಟು ಕುರಿ ಕೊಯ್ಯವ ನೀ ಬರ್ಬೇಕೆ ಅಂದಿನು.
ನೋಡ್ loki, ನಾನ್ ಬೈತೀನಿ.
ಇವ್ರಾಗೆ ಈಗ ಏನಂದ್ರೆ ತಿರ್ಗಾಡ್ಲತ್ತಾರ ಹುಡುಗ ಚೂಡಪ್ಪ. ನನ್ನ ಕಾರಿನ ಡೋರ್ ಓಪನ್ ಇಟ್ಟು ಹೋಗಿದ್ರಿ ಒಳಗೆಲ್ಲ ಪವರ್ ಬ್ಯಾಂಕ್ ಎಲ್ಲ ಹಂಗೆ ಅದ.
नहीं जाता यहाँ से कहाँ भी सीसी कैमरा है, टेंशन नको ले।
क्या हो गया? क्या ಜ್ಯೂಸ್ ಕೊಡ್ಲಿಕ್ಕೆ ಬಂದೇವ್ರಿ ಇವ್ರಿಗೆ.
क्या गए?
ಭಾಳ ಬಾಡಿ ಎಲ್ಲ ಪೇನ್ ಅದಲ್ರಿ. ಅವ್ನ 1400 ರೂಪಾಯಿ ಬಿಲ್ ಆಗ್ಯದ ಅಂತ ಎರಡು ಮೂರು ಗ್ಲುಕೋಸ್ ಹಚ್ಕೊಂಡ್ರ. ಇನ್ನ ಎಷ್ಟು ದಿನ ಪತ್ತೆ ಮಾಡ್ತಾರೆ ಏನೋ ರೀ. ಅವ್ರಿಗೆ ಆಗದೇ ಬೇಕು ಸ್ವಲ್ಪ ಇದು ರೂಢಿ ಮಾಡ್ತಾರ ಅವ್ರು.
ಸತ್ಯದಾಗೆ ಸತ್ಯ ಅದ.
ಹಾ ಹಾ, ಇವಾಗ ಚೂಚ ಮಂತಸ್ಕೊಂಡ್ ಬರ್ರಿ ಅವರು. ಕಮಾಯ್ತು ಹೋಗ್ಬಿಡ್ರಿ. ನಂದು ಉಗುಳಿನಾಗೆ ದಮ್ಮದ್ರಿ ಹುಡುಗನ. ಚಡ್ಡಿ ಮೇಲೆ ತಿರ್ಗಾಡ್ಲತ್ತಾರ ನೋಡ್ರಿ ಮುಂಚೆ ನೋಡುದು. ಲಗ್ನ ಆಗಿದ್ರು ಚಡ್ಡಿ ಮೇಲೆ ತಿರ್ಗಾಡ್ಲತ್ತಾರ.
ಹಾಕಿದವ್ರೆ ನಾಚಬೇಡ್ದು, ಆಗಲ್ದವ್ರು ನಾಚಬೇಕು.
ವಾಟರ್ ಮೆಲನ್ ಜ್ಯೂಸ್ ಬಂತ್ ನೋಡ್ರಿ. ಮಾಡ್ತದ ಜ್ಯೂಸ್ ಕುಡ್ದೇವ್ರಿ, ಇವಾಗ ಡ್ರೈ ಫ್ರೂಟ್ಸ್ ಕುಡ್ದನಂತ ಹಾಕೋರಿ. ಅಯ್ಯೋ ಯಾಕಡೆ ಅಡಿದಿ? ಅರೆ ಯಾಕಡೆ ಅಡಿಯಪ್ಪ, ನಮ್ಗೆ ಹಸು ಆಗ್ಯಾವ. ಮುಂಜಾನೆ ಹಿಡಿದು ನಾವು ಊಟ ಮಾಡ್ಬೇಕ್ರೆ ಮತ್ತೆ ಹಸು ಆಗ್ಯಾವ. ಕಾಲು ಊರ್ಬೇಡ್ರಿ ನೀವು. ಡ್ರೈ ಫ್ರೂಟ್ಸ್ ಕುಡ್ದನಂದ್ರಿ ಇವ 50 ರೂಪಾಯಿದು. ಇವ್ರು ಕಿವಿ ಜ್ಯೂಸ್ ಕುಡಿದ್ರ ಅಂತ ಖಾಲಿ Accident ಆಗಿ ಕಿವಿ ಜ್ಯೂಸ್ ಅಂತ ಇವ್ರು.
Kiwi juice. Kiwi is a liver favourite.
ಅಪರೂಪ.
Liver ಶುದ್ಧಿ ಮಾಡ್ತದ ಕಿವಿ ಜ್ಯೂಸ್.
ಇವಾಗ ಏನೋ ತಿಲ್ಲಕ್ ನಡೆದ್ರಿ ಹಸು ಆಗ್ಯಾವ. ಅಕೋರಿ ಮಮ್ಮ ರೈತರು ನೋಡ್ರಿ ಇವ್ರು ಪಕ್ಕಾ ರೈತರು. ಹಿಂಗಿರ್ತಾರೆ ರೈತರು. ಅಂದೆ ಊಟ ಮಾಡ್ಲಾಕ ಒಂದೇ ಅವ ಬಿರಿಯಾನಿ ತಗೋಣ, ಎಗ್ ರೈಸು ಒಂದು ಗೋಬಿ ಮಂಚೂರಿ ತಗೊಂಡಿದೆ. ಅವ್ನಿಗೆ ನೋಡಿ ಬಾಯಿ ನೀರು ಕಡ್ಲತ್ತಾನ ತರತ್ತ ಇರಲಿಲ್ಲ ಅವ್ರು. ಬಾಯಿ ಮುನ್ನಣ್ಣ ತೋಮಣ್ಣ अब्दुल साहब उनका खाने का हुआ जी, तुम लेके आओ, ऐसा क्यों कर रहे हैं अब्दुल भाई, थोड़ा लेके आओ जी, रहम करो.
ಪಿಯಾ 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 ಪಿಯಾ. ಒಳಗಿನೆಲ್ಲರೂ ನೋಡ್ಲತ್ತಾರಿ, ದುಡ್ಡು ಹೆಂಗ್ ಬರ್ದು ನೋಡ್ರಿ, ಅಮೌಂಟ್ ಹೆಂಗ್ ಬರ್ದು ನೋಡ್ರಿ ಅಮೌಂಟ್. ಯಾಕೆ ನಿಮಗೆ ಎಷ್ಟು ಬೇಕ್ರಿ ರೊಕ್ಕ? ಎಷ್ಟು ಬೇಕು ನಿಮ್ಗೆ ರೊಕ್ಕ?
ಎಷ್ಟಾಗಿಲ್ಲತ್ತದ?
ಎಷ್ಟು ಬೇಕು ಹೇಳ್ರಿ ನಿಮಗೆ? ಎಷ್ಟು ಬೇಕು, ಎಷ್ಟು ಬೇಕು?
50,000.
ಹಾ.
50.
ಬರ್ಲಿ, ಕೈ ಹಿಡ್ರಿ ಬರ್ತಾವ. ಬರ್, ಉಡಿ ಹಿಡ್ರಿ, ಉಡಿ ಉಡಿ ಹಿಡ್ರಿ ಬರ್ತಾವ.
ತಗೊಳ್ಳಿ.
ಚಂದ್ರಿ ಬಾ, ಚಂದ್ರಿ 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 ಅಪ್ಪ ರೋಪ. ಸುಮ್ಮನೆ ಕ್ಯಾಶ್ ಮ್ಯಾಗ ಕೆಳಗ ಆದವಲ್ಲ. ರೊಕ್ಕ ಬಂದಂಗ ಆಯ್ತು, ರೊಕ್ಕನೇ ಬಂದಿಲ್ರಿ. ಈ ATM last time ಹೋಗಿ ATM ದುಡ್ಡೇ ಬಂದಿಲ್ರಿ, ಯಾಕೋ ನಾ ಗೊತ್ತಿಲ್ಲ. ಕ್ಯಾಶ್ ಹೋದು ಮಗ್ ಜೊರ್ರ ಅವಾಜ್ ಮಾಡ್ದೆ, ಬಟ್ ಬಂದಿಲ್ಲ. ನಾನು ಅನ್ಕೊಂಡ ಕಟ್ಟಾದ್ರೂ ಕಟ್ಟ ಆಗ್ಯಾವನಪ್ಪ ಅಂತ ನೋಡ್ರಿ, ಬಟ್ ಈಗ ಬಂದ್ ನೋಡ್ರಿ.
Hi my bro.
ರೊಕ್ಕ ಬರ್ತಾ ಇರಲ್ಲ ದೋಸ್ತ್, ಬಂದವ?
ಬರ್ತಾವ ಬರ್ತಾವ.
ಸೊ ಆಯ್ ಮಸ್ತ್ ಚಲೋ. ನಮ್ದು ಬ್ಯಾಟ್ರಿ ಫಿಕ್ಸ್ ಐತ್ರಿ, ಅಣ್ಣವ್ರು ಫಿಕ್ಸ್ ಮಾಡ್ರು. ಅಣ್ಣ thank you, ಶುಕ್ರಿಯಾ.
ಗಾಡಿ ಮುರ್ದೋಗತ್ತಾಗ ಸುನೀಲ್ ಬ್ಯಾಟ್ರಿ ಖರಾಬ್ ಆಗಲ್ಲ.
2 ವರ್ಷ ತನ ಟೆನ್ಷನ್ ಇಲ್ಲ ಅದಕ್ಕೆ.
ಗಾಡಿ ಮುರ್ದೋಗತ್ತಾಗ.
ಮುರ್ದೋಗತನ ಪೂರ ಟೆನ್ಷನ್ ಇಲ್ರಿ 2 ವರ್ಷ ತನ ಈಗ ಅದಕ್ಕೆ. ಮೊಮ್ಮರೆ ಇವ್ರಿಗೆ ಇವ್ರು ಏನಾದ್ರು ಇವ್ರಿಗೆಲ್ಲ ಗೊತ್ತಂತ್ರಿ, ಕಾರಿನ ಬಗ್ಗೆ ಎಲ್ಲ ಗೊತ್ತದಂತ, ಅದಕ್ಕೆ ಕಾಲ್ ಮುರ್ಕೊಂಡ್ರ ಅವ್ರು. ಗೈಸ್, ಸುಮ್ಮನೆ ಸಣ್ಣದ ಕಾರ್ ಇಟ್ಟಿರೋ ಮೇಂಟೆನೆನ್ಸ್ ಇಷ್ಟ ಅದ ನೋಡ್ರಿ. ಎಣ್ಣೆ 600 ರೂಪಾಯಿ ಹಾಕ್ಸ್ಲತ್ತೀನಿ ರೀ. ಅಲ್ಲಿ ಬ್ಯಾಟ್ರಿ ಹಾಕಿಸ್ದೆ, ಬ್ಯಾಟ್ರಿ ಪ್ಲಸ್ ಎಣ್ಣೆ ಅವೆಲ್ಲ ಮಾಡ್ಬೇಕಂದ್ರೆ ನೀವು ಯಾವ್ದಾರ ಒಂದು ಬಿಸ್ನೆಸ್ ಮೇಲೆ ಇರಬೇಕು. ಕೆಲಸ ಮೇಲೆ ಇದ್ರೆ ಬಗೆಹರಿಲ್ರಿ. ಈಗ ಡಿಗ್ರಿ ಮುಗಿಸ್ಕೊಂಡು ನಾವು ಮಾಡತ್ತಲ್ರಿ, ಅವ್ರ ಕೆಲಸ ಬಗೆಹರಿಲ್ರಿ. ಚಸರಿ ಮತ್ತೆ ಹೆಸರು ಹೇಳ್ತ್ರಿ, 5 ಲೀಟರ್ ಬಂದ್ ನೋಡಿ ಚಸರಿ ರೂಪಾಯಿ. ಸ್ವಲ್ಪ ಕ್ಲಚ್ಚಿನ ಒಂದು ಪ್ರಾಬ್ಲಮ್ ಆಗ್ಯದ್ರಿ, ಯಾಕಂದ್ರೆ ಆಟೋಮೆಟಿಕ್ ಸಡನ್ ಮ್ಯಾಲೆ ಹೇಳತ್ತೀರಿ, ಅದಕ್ಕೆ ಅವ್ರಿಗೆ ತೋರ್ಸ್ಲತ್ತೀವಿ. ಅರೆ ವೆದರ್ ಹೆಂಗದ ನೋಡ್ರಿ ವೆದರ್, ಮಾಕಿ ಕಿರಿಕಿರಿ ಅಷ್ಟಿಂತ ವೆದರ್ದಾಗ ಫ್ರೆಂಡ್ ಜೊತೆ ಹಿಂಗ ಅವ್ನ ಊರಲ್ಲಿ ಕುಂತ ಮಸ್ತ್ ಕೂಲ್ ಡ್ರಿಂಕ್ಸ್ ಕುಡ್ಕೋತ ಫ್ರೆಶ್ ನೋಡ್ರಿ. ಸುಮ್ಮನೆ ನಿಂತೇವ್ರಿ ವೆದರ್ ನೋಡ್ಲಾಕ. ನಮ್ಮ ಫ್ರೆಂಡ್ ಅವ್ರ ಹೊಲದರಿ ಇದು, ಫ್ರೆಂಡ್ ಅವ್ರ ಪಪ್ಪ ನೋಡ್ರಿ ಅವ್ರು. ಏನ್ ಚಲೋ ನೋಡ್ರಿ, ಇಲ್ಲೇ ಮಾನ್ಕಾಯಿ ತಿಂಬೋದು, ಕೊಯ್ತಿ ತೊಗೊಂಡ್ ಬರ್ಸೋದು. ಹಾ ಆರಿ ಮಮ್ಮರೇ, ಚಲೋ ನೋಡ್ರಲ್ಲ ಹೊಲ ಶಿಸ್ತು ರೋಡಿಗೆ ಬೇರೆ ನೋಡ ಮಾನ್ಕಾಯಿ ಕೊಯ್ತೀವಿ. ಈ ಜಸ್ಟ್ ಈಗ ಮ್ಯಾಲಿನ ಕೆಳಗೆ ಬಿದ್ದ ನೋಡ್ರಿ ಮಳಿಗೆ, ಗಾಳಿ ಗಾಳಿ ಮ್ಯಾಲಿನ ಕೆಳಗೆ ಬಿದ್ದೈತೆ. ಅವ್ರು ಕೊಯ್ದು ಕೊಟ್ರತ್ತಾರ. ಹೊಟ್ಟೆ ತಣ್ಣಗಿರ್ಲಿ, ಮಸ್ತ್ ಕಾಣಿಸ ಹೊಟ್ಲೆ ಮತ್ತೆ. ಒಳ್ಳೆಗದ. ರವಿಗೊಂದು 20,000 ರೂಪಾಯಿ ಸಾಕ ಪಗಾರ.
ನನಗಣ
ಡ್ರೈವರ್ ಕೆಲಸ ಮಾಡಕ್ಕೆ.
50,000.
ಗಾಡಿನ 50,000 ರೂಪಾಯಿ ಇಲ್ಲ, ನಿನಗೆ 50,000 ರೂಪಾಯಿ ಹೋಗ್ತೀರ ಮನೆ ಶಿಸ್ತು. ಈ ಊರಾಗ ಈಸ್ ಮಂದಿ ಖಾಲಿ ಅರ ನೋಡ್ರಿ ಈಗ. ಖಾಲಿ ಇರ 1 2 3 4 5 6 7 ಮಂದಿ ಖಾಲಿ ಇರ ಪೂರ. ಹಳ್ಳಿ ಊರಾಗ ಜನ ಖಾಲಿ ಇರ್ತಾರ ಅವ್ರು. ರವಿ ಬಿಟ್ಟು ಹೋಯ್ತಾರ ಇಲ್ಲಿ. ರವಿ ಒಂದ್ ಗಾಡಿ ತಗೊಂಡು ಮನೆಗೆ ಹೋಯ್ತಾನ, ನಾನು ಗಾಡಿ ತಗೊಂಡು ಮನೆ.
ಹಾ ಹೋಯ್ತು, ಹೋಗ್ ಬರ್ತೆ. ಎಲ್ಲ ಫ್ಯಾನ್ಸ್ ಸರ್ ಹೊಡ್ರಿಕೆ ಅವರು.
ಆರಾಮ್ ಸರಿ
ಕೈ ಹಿಂಗ್ ಮಾಡೋ ಫಾಸ್ಟ್. ಈ ಊರ್ದು ರವಿ ಅವ್ರ ಊರ್ದು ಬಾವಿ ಸನ ರೀ ಇವ. ಇವು ನೀವು ಹಲ್ಲಿದ್ದಷ್ಟು ದೊಡ್ಡದು ಊರಾಗ ಯಾರ್ದು ಇಲ್ಲ ಅಂತ್ರಿ. ಕೆಲವೊಂದ್ಸಲಿ JCB fail ಐತಿರ್ಬೇಕ್ರಿ ತೆಗುಡ್ಲಕ್. ಈ ಹಲ್ ಫೇಲ್ ಆಗಲ್ರಿ ಇವು. ಫೈನಲಿ ನಮ್ಮ ಊರಿಗೆ ನಾವು ಬಂದ್ವಿ. ನಾಯಿಗಳು ನೋಡ್ರಿ, ಹುಲಿಗಳು ಅನ್ಬೋದು, ನಾಯಿಗಳು ಅನ್ಬಾರ್ದ್ರಿ, ಹುಲಿಗಳು ಇವೆಲ್ಲ ನಮ್ಮ ಊರಿನ ಹುಲಿಗಳು. ಇವು ಅಂತ ರಕ್ಷಣೆ ಅವರಿ. ನಮ್ಮ ಊರಿಗೆ ಯಾವ ಹೋಮ್ ಗಾರ್ಡ್ ಇಲ್ಲ, ಯಾವ ಸೆಕ್ಯೂರಿಟಿ ಇಲ್ಲ, ಯಾರಿಲ್ಲ. ಸೊ ಗೈಸ್, ಏಯ್ ನಿಂದ್ರೋ ತಮ್ಮ, ನಿಂದ್ರೋ, ಇಂದಪ್ಪ ನಿಂದ್ರೋ. ನಂಗೆ ಎಲ್ರ ಯಾರೋ ಹುಡುಗರು ನೋಡಿದ್ರ ಅಂದ್ರ ಚೀರ್ತಾರೆ, ಯಾಕಂದ್ರೆ ವಿಡಿಯೋ ಮಾಡೋದು ಗೊತ್ತಾರ ಇವ್ರಿಗೆ. ಅದಕ್ಕೆ ನೀನಾಡಿದ ಮಾತುಗಳೆಲ್ಲ ಮುಳ್ಳಂತೆ ಚುಚ್ಚಿದೆ ಒಳಗೆ, ಮುದ್ದಾಡಿದ ಕನಸುಗಳೆಲ್ಲ ಸುಳ್ಳಾಗಿದೆ. ನಿನ್ನ ನಗುವೆ ನನ್ನ ನಗುವಾದರೆ ನಾನೇಕೆ ಕಣ್ಣೀರಿಡುವೆ, ಊಹೆಯಂತೆ ನಿನ್ನ ಮದುವೆ. ಆ? ಚಪಾತಿ ಇಲ್ಲ ಹಾಕಿಲ್ ಜರ ಮಾತಾಡ್ತೆ. ಏ ಚಪಾತಿ ಇಲ್ಲ ಏನಿಲ್ಲ, ಎಲ್ಲ ಸುಮ್ಮನೆ ಚಪಾತಿ ಮಾಡ್ಯಾರ ನಮ್ಮ ಊರಾಗ. ಬಾಸುಣಿಗೆ ಅದ ಇವತ್ತ ನಮ್ ಗಲ್ಯಾಗ ಬಾಸುಣಿಕೆ ಅದ, ಬಾಸುಣಿಗೆ ಮಗಸ್ಬೇಕು ಇವತ್ತ. ಜರ ಕಾರಿನ ರಿಪೇರಿ ಇತ್ತು, ಮಾಡ್ಸ್ಕೊಂಡ್ ಬಂದು ಹೋಗಿ. ಮಳಿ ಹೊಂಟ ನೋಡ್ ಹೆಂಗ ತಂಪಲ್ಲ. ಈ ತಂಪಿದ ಜಾಗದಾಗ ಏನ್ ಬೇಕು? ಅಮರ್, ಈ ಫಂಕ್ಷನ್ ಎಷ್ಟ್ ಮಂದಿ ಊಟ ಮಾಡ್ರು?
ಏ ನಮ್ಗೆ ಗೊತ್ತಿಲ್ಲ, ನಾವು ಈಗ ಬಂದೇವಿ.
ಹೇಳ್ರಿ ಅಮರ್.
ನಾವ್ ಈಗ ಬಂದೇವ್ರಿ.
ಅಣ್ಣ, ಎಷ್ಟ್ ಮಂದಿ ಊಟ ಮಾಡ್ರು?
ನಾವಿಲ್ಲ, ಈಗ ಬಂದ ಜಸ್ಟ್.
ಎಷ್ಟ್ ಮಂದಿ ಊಟ ಮಾಡ್ರು?
ಎಷ್ಟಿಗೆ?
ಹಾ? ಮೂರು, 100. ಎಷ್ಟ್ 100? 1000 ಅಂತ. ನೀವು ನಿಮ್ ಕಡೆಯಿಂದ ಒಂದ್ ಗತ್ ಬರ್ಲಿ. ಎಷ್ಟ್ ಮಂದಿ ಊಟ ಮಾಡ್ರು? ಅವ್ರು ನಾಚ್ಕೊಳದ್ರ. ಇದಕ್ಕೆ ಎಷ್ಟ್ ಮಂದಿ ಊಟ ಮಾಡ್ರಿ? 500 ಮಂದಿ. ಇದಕ್ಕೆ ಏನ್ ಗೊತ್ತಿಲ್ಲ.
500.
500, 500, 0 0 0 ಕಂಡು ಹಿಡಿದವ್ರು ಇವ್ರ ಪಪ್ಪ ನೋಡ್ರಿ ಯಾರು.